ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಒಂದು ಹೂಡಿಕೆ ಮಾಡುವ ಅವಕಾಶವನ್ನು ನೋಡ್ಕೊಂಬರೋಣ. ಅದು N F O. N F O ಅಂದರೆ ನ್ಯೂ ಫಂಡ್ ಆಫರಿಂಗ್ ಅಂತ ಹೇಳ್ತೀವಿ. ಇದು ಒಂದು ಟಾಟಾ ಗೋಲ್ಡ್ ಇ ಟಿ ಎಫ್ನಲ್ಲಿ ಒಂದಿದೆ, ಆಮೇಲೆ ಟಾಟಾ ಸಿಲ್ವರ್ ಇ ಟಿ ಎಫ್ನಲ್ಲಿ ಒಂದಿದೆ, ಆಮೇಲೆ ಅದೇ ರೀತಿ Sundaram multi asset allocation fund ಇದೆ. ಇದು ಇಷ್ಟನ್ನು ಮ್ಯೂಚುವಲ್ ಫಂಡೇ. ಬಟ್ ನಾವು ಎನ್ ಎಫ್ ಒನಲ್ಲಿ ತೊಗೊಂಡಾಗ ನಮಗೆ ಒಂದು ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ. ನೋಡೋಣ ಇದು ಏನು, ಇದ್ರ ಡೀಟೇಲ್ಸ್ನ ನೋಡ್ಕೊಂಬರೋಣ. ಇದು ಟಾಟಾ ಬಂದು Tata gold E T F ಅಂತ ಹೇಳಿದ್ರೆ ಇದರಲ್ಲಿ ಹೂಡಿಕೆ ಮಾಡುವ ದುಡ್ಡನ್ನ ಈ ಟಾಟಾ ಕಂಪ್ನಿ ಏನು ಮಾಡುತ್ತೆ, ಗೋಲ್ಡ್ ಇ ಟಿ ಎಫ್ನಲ್ಲಿ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡುತ್ತೆ. ಅದರಲ್ಲಿ ಏನು ರಿಟರ್ನ್ಸ್ ಬರುತ್ತೋ ಅದು ಏನಾಗುತ್ತೆ, ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅದು ಇದು ಯಾವಾಗ ಶುರು ಆಗುತ್ತೆ ಅಂತ ಹೇಳಿದ್ರೆ ಎರಡನೇ ತಾರೀಕು ಶುರು ಆಗಿದೆ ಜನವರಿ, ಒಂಬತ್ತನೇ ತಾರೀಕು ಇದು ಕ್ಲೋಸ್ ಆಗುತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ನೀವು ಇದರದ್ದು ವೆಬ್ಸೈಟ್ನಲ್ಲಾರು ಹೋಗ್ಬೋದು, ಅಥವಾ ನಿಮ್ಮ ಡಿಮ್ಯಾಟ್ ಅಕೌಂಟ್ ಇತ್ತು ಅಂದರೂ ಅಲ್ಲಿಂದನಾರು ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ನಿಮಗೆ ನಿಮ್ಮ ಯು ಪಿ ಐ ಡಿಗೆ ಏನು ಬರುತ್ತೆ, ಅದು ಲಿಂಕ್ ಆಗಿರೋ ಯು ಪಿ ಐ ಡಿಗೆ ದುಡ್ಡು ಕಟ್ ಆಗೋದಕ್ಕೆ ಬರುತ್ತೆ ಇಷ್ಟು ಅಂತ ನೀವೇನು ಮಾಡಿರ್ತೀರ ಅಷ್ಟು ಅಪ್ಲಿಕೇಶನ್ ಹಾಕಿರ್ತೀರ, ಆಮೇಲೆ ಅದನ್ನು ನೀವು ಪೇಮೆಂಟ್ ಮಾಡ್ಬೋದು. ಅದ್ರ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ ಇದೆ ಇದರಲ್ಲೇ, ಈ ಚಾನಲ್ಲೇ. ಅದನ್ನು ನಾನು ಲಿಂಕ್ ಅಥವಾ ಎಂಡಲ್ಲೇ ಹಾಕಿರ್ತೀನಿ. ನೂರು ರೂಪಾಯಿಂದ ನೀವು ಹೆಂಗೆ ನೀವು ಇನ್ವೆಸ್ಟ್ ಮಾಡ್ಬೋದು ಮ್ಯೂಚುವಲ್ ಫಂಡಲ್ಲಿ ಅಂತ. ಅದೇ ರೀತಿ ಇನ್ನೊಂದಿದೆ ಇವ್ರ ಹತ್ರನೇ ಒಂದು ಸಿಲ್ವರ್ ಅಂತ, silver E T F, Tata silver E T F ಅಂತ ಅದನ್ನು ಓಪನ್ ಆಗಿದೆ. Tata silver E T F fund of fund ಅಂತ ಇದು ಬಂದು ಶುರು ಆಗಿರೋದು ಎರಡು ಜನವರಿನಲ್ಲಿ, ಇದು ಕ್ಲೋಸ್ ಆಗೋದು ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಹೇಳ್ದಂಗೆ ನೀವು ಡಿಮ್ಯಾಟ್ ಅಕೌಂಟ್ ಇದ್ದರೆ ಅಲ್ಲಿಂದನಾರು ಅಪ್ಲೈ ಮಾಡ್ಬೋದು, ಅಥವಾ ಟಾಟಾ ಮ್ಯೂಚುವಲ್ ಫಂಡ್ ಡಾಟ್ ಕಾಮಿಗೆ ಹೋಗಿ ಅಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ನಾನು ಎಷ್ಟಾಗುತ್ತೋ ಅಷ್ಟು ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ನಿಮಗೆ ಇದರಲ್ಲಿ ತೋರಿಸುತ್ತೆ ಹದಿನಾರು ಸಿಲ್ವರ್ದು ನಾನು ತೋರಿಸ್ತಾ ಇರೋದು Tata silver E T F fund F and O F O F direct growth ಅಂತ. ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇದು ಕ್ಲೋಸ್ ಆಗುತ್ತೆ. ಒನ್ ಟೈಮ್ ಮತ್ತು ಇಲ್ಲಿ ನೋಡ್ಬೋದು, ಒನ್ ಟೈಮ್ ಮತ್ತು ಸ್ಟಾರ್ಟ್ ಸಿಪ್ ಅಂತ ಇರುತ್ತೆ. ಒನ್ ಟೈಮ್ ಅಂದರೆ ಒನ್ ಟೈಮ್, ಸಿಪ್ ಅಂತ ಹೇಳಿದ್ರೆ ಮಂತ್ಲಿ ಮಂತ್ಲಿ ಕಟ್ಟೋದು. ನೋಡಿಕೊಂಡು ಕ್ಲಿಕ್ ಮಾಡಿ. ಇನ್ನೊಂದು ವೀಡಿಯೋನು ನೋಡಿ, ಇದ್ರ ರಿಲೇಟೆಡ್ ನಾನು ಹಾಕಿರ್ತೀನಿ, ಆವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಹುಷಾರಾಗಿ ಕ್ಲಿಕ್ ಮಾಡಿ ಆಪ್ಷನ್ಸ್ಗಳು. ಫಂಡ್ ಇನ್ಫಾರ್ಮೇಷನ್ ಅಂದರೆ ಅದೇ, ಇದೇನು ಮಾಡುತ್ತೆ, ಇದು ಸಿಲ್ವರ್ನಲ್ಲಿ ಇ ಟಿ ಎಫ್ನಲ್ಲಿ ಇನ್ವೆಸ್ಟ್ ಮಾಡುತ್ತೆ, ಅದ್ರ ರಿಟರ್ನ್ಸ್ ಏನು ಬರುತ್ತೆ ಅದು ಗ್ರೋತ್ ಆಗುತ್ತೆ. ಅದೇ ರೀತಿ ಒಂದು ವರ್ಷದ ತನಕ ಯಾವುದೇ ಒಂದು ಮ್ಯೂಚುವಲ್ ಫಂಡ್ ನೀವು ತೊಗೊಂಡಾಗ ತೆಗಿಯೋಕೆ ಹೋಗ್ಬಿಡಿ, ಯಾಕೆಂದರೆ ಅದರಲ್ಲಿ ಏನಾಗುತ್ತೆ, ಎಕ್ಸಿಟ್ ಲೋಡ್ ಅಂತ ಹಾಕ್ತಾರೆ, ಅದನ್ನು ಫೈನ್ ಅಂತನಾರು ತೊಗೋಬೋದು, ನೀವು ಇಷ್ಟು ಚಾರ್ಜಸ್ ಅಂತನಾರು ತೊಗೋಬೋದು, ತೊಗೊಳ್ತಾರೆ. ಅದಕ್ಕೆ ನಿಮಗೆ ಅದು ವರ್ಕ್ ಆಗೋದಿಲ್ಲ, ಸರಿಗೆ ನಿಮಗೆ ರಿಟರ್ನ್ಸ್ ಸರಿ ಗೊತ್ತಾಗೋದಿಲ್ಲ. ಒಂದು ವರ್ಷನಾರು ಬಿಟ್ಟರೆ ನಿಮಗೆ ಒಂದು ರಿಟರ್ನ್ಸ್ ನೋಡ್ಬೋದು. ಆಮೇಲೆ ರಿಸ್ಕೋಮೀಟರ್ ನೋಡ್ಬೋದು, ವೆರಿ ಹೈ ಅಂತ ಇರುತ್ತೆ. ಫಂಡ್ ಆಬ್ಜೆಕ್ಟಿವ್ ಏನಿಲ್ಲ, returns that are line provided by the Tata silver exchange traded ಫಂಡಲ್ಲಿ invest ಮಾಡುತ್ತೆ ಅಂತ ಇದೆ. ಅದೇ ರೀತಿ ಇದೇ ಥರ ಫಂಡ್ ಬೇರೆ ಬೇರೆ ಕಂಪ್ನಿನಲ್ಲಿ ಕ್ಯಾಟಗರಿ ಇದೆಯಾ ಅಂತ ಹೇಳಿದ್ರೆ ಹೌದಿದೆ. Axis silver F O F direct growth ಅಂತ ಇದೆ, H D F C silver E T F F O F direct growth ಅಂತ ಇದೆ, Aditya Birla Sun Life silver E T F F O F direct growth ಇದೆ. ಅಂದರೆ ಮ್ಯಾಕ್ಸಿಮಮ್ ರಿಟರ್ನ್ಸ್ ನೋಡ್ಬೋದು, ಇಪ್ಪತ್ತು ಪರ್ಸೆಂಟ್ ತನಕನೂ ಕೊಟ್ಟಿದೆ ಈ ಕಂಪ್ನಿಗಳು, ಬೇರೆ ಬೇರೆ ಕಂಪ್ನಿಗಳು. ಆಮೇಲೆ ಇದು ಟಾಟಾ ಕಂಪ್ನಿದೇ ಬೇರೆ ಬೇರೆ ನೋಡ್ಬೋದು ನೀವು. ಈ ಎ ಎಮ್ ಸಿನಲ್ಲಿ ಇವರ ಕಂಪ್ನಿ ಎ ಎಮ್ ಸಿನಲ್ಲಿ ಯಾವ್ದ್ಯಾವುದು ಫಂಡ್ಗಳಿದೆ ಮ್ಯೂಚುವಲ್ ಫಂಡ್ ಅಂತಲೂ ನೋಡ್ಬೋದು. ಟಾಟಾ ನಿಫ್ಟಿ ಮಿಡ್ ಕ್ಯಾಪ್ ಒಂದಿದೆ, Tata Nifty mid cap one fifty, Tata housing opportunity ಸುಮಾರು ಸಿಗುತ್ತೆ. ಬಟ್ ನೀವು ಕರೆಕ್ಟಾಗಿ ಆಪ್ಷನ್ಸ್ಗಳನ್ನ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ, ಒನ್ ಟೈಮು ಅಥವಾ ಸಿಪ್ಪು. ಆಮೇಲೆ ನೀವು ಲಿಂಕ್ ಮಾಡಿರೋ ಒಂದು ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ನಿಮ್ಮ ಯು ಪಿ ಐ, ಅಲ್ಲಿಂದ ನೀವು ಪೇಮೆಂಟ್ ಮಾಡ್ಬೋದು. ಇದಕ್ಕಾದರೆ ಮಿನಿಮಮ್ಮು ನೀವು ಒನ್ ಟೈಮ್ ಮಾಡಿದ್ರೆ ಇದು ಐದು ಸಾವಿರ ರೂಪಾಯಿ ಕಟ್ಟಬೇಕಾಗತ್ತೆ, ಸಿಪ್ಪಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಅದೇ ರೀತಿ ಇನ್ನೊಂದು ಬಗ್ಗೆನೂ ಮಾತಾಡ್ತೀನಿ. Sundaram multi asset allocation fund ಅಂತ ಇದೆ. ಇದು ಕ್ಲೋಸ್ ಆಗೋದು ಹತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ನೂರು. ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ನೂರು ರೂಪಾಯಿಂದನೇ ಕಟ್ಕೊಂಡು ಹೋಗ್ಬೋದು. ನೀವು ನೂರು ರೂಪಾಯಿಂದ ಜಾಸ್ತಿ ಮಾಡ್ಬೋದು ನೀವು ಅಲ್ಲಿ. ಆಮೇಲೆ ನೀವು ಡಿಮ್ಯಾಟ್ ಅಕೌಂಟ್ ಇದ್ದರೆ ಈಸಿಯಾಗಿ ಮಾಡ್ಬೋದು, ಇಲ್ಲಾಂದರೆ ಇವರು ವೆಬ್ಸೈಟಿಗೆ ಹೋಗಿ ನೀವು ಚೆಕ್ ಮಾಡಿ. ಅದೇ ರೀತಿ ಇಲ್ಲಿ ನೋಡಿ, ಮಲ್ಟಿ ಅಸೆಟ್ ಅಲೋಕೇಶನ್ ಫಂಡ್ ಯಾವುದ್ಯಾದ್ರಲ್ಲಿ ಅಂದರೆ ಗೋಲ್ಡ್ ಇ ಟಿ ಎಫ್ನಲ್ಲಿ ಇರ್ಬೋದು, ಡೆಟ್ಟನ್ನಲ್ಲಿರ್ಬೋದು, ಈಕ್ವಿಟಿ ಈಕ್ವಿಟಿ ಅಂದರೆ ಶೇರ್ಸ್ನಲ್ಲೂ ಇನ್ವೆಸ್ಟ್ ಮಾಡ್ತಾರೆ, ಡೆಟ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಮನಿ ಮಾರ್ಕೆಟ್ನಲ್ಲೂ. ಅದೇ ರೀತಿ ಗೋಲ್ಡ್ ಇ ಟಿ ಎಫ್ಸ್ಗಳಲ್ಲೂ ಇನ್ವೆಸ್ಟ್ ಮಾಡ್ತಾರೆ. ಅದು ಹೇಗೆ ಬೆಳೆಯುತ್ತೋ ಅದೇ ರೀತಿ ಇನ್ವೆಸ್ಟರ್ಸಿಗೆ ರಿಟರ್ನ್ಸ್ ಸಿಗುತ್ತೆ. ಇದು ಯಾವಾಗ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರೆ ಇದು ಹತ್ತೊಂಬತ್ತನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. ಇದು ಹೆಂಗೆ ತೊಗೊಳ್ಳೋದು ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಇನ್ವೆಸ್ಟ್ ಅಂತ ಕೊಡಿ, ಒನ್ ಟೈಮ್ ಅಥವಾ ಸಿಪ್ ಅಂತ ಕೇಳುತ್ತೆ. ನೀವು ಒನ್ ಟೈಮ್ ಅಂತ ಕೊಟ್ಟಾಗ ಇಲ್ಲಿ ಲಮ್ಸಮ್ ಅಂತ ಬರ್ತೀವಿ, ನೀವು ಚೆಕ್ ಮಾಡ್ಬೋದು ಲಮ್ಸಮ್ಮು ಅದು ಐದು ಸಾವಿರ ಅಂತ ಇರುತ್ತೆ. ನೀವು ಚೆಕ್ ಮಾಡಿ ನೋಡಿ, hundred, five hundred, five thousand ಹಿಂಗೆ ಚೆಕ್ ಮಾಡಿ. ಚೆಕ್ ಮಾಡಿದಾಗ ನಿಮಗೆ ತೋರಿಸೋದು ಅದು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ಬೋದು ಅಂತ ಇಲ್ಲಿ ನೋಡ್ಬೋದು. ಇಲ್ಲಿ ನೀವು ಲಮ್ಸಮ್ ಅಂತ ಹೇಳಿದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಸಿಪ್ ಅಂದರೆ ಮಂತ್ಲಿ ಮಂತ್ಲಿ ಹಾಕ್ತೀರಾ. ಮಿನಿಮಮ್ ಇನ್ವೆಸ್ಟ್ಮೆಂಟು ನೂರು ರೂಪಾಯಿಂದ ಇನ್ವೆಸ್ಟ್ ಮಾಡ್ಬೋದು. ಇದ್ರ ಬಗ್ಗೆ ಒಂದು ವಿಡಿಯೋ ಇದೆ, ನೂರು ರೂಪಾಯಿಂದ ನೀವು ಹೆಂಗೆ ಇನ್ವೆಸ್ಟ್ ಮಾಡ್ಬೋದು ಒಂದು ಮ್ಯೂಚುವಲ್ ಫಂಡಲ್ಲಿ ಅಂತ. ಆ ವಿಡಿಯೋ ನೋಡಿದ್ರೆ ನಿಮಗೆ ಕ್ಲಾರಿಟಿ ಗೊತ್ತಾಗುತ್ತೆ. ಕ್ಲೀನಾಗಿ ನೀವು ಆಪ್ಷನ್ಸ್ಗಳನ್ನ ಕ್ಲಿಕ್ ಮಾಡಿ ನಿಮಗೆ ಈಸಿ ಅನಿಸುತ್ತೆ. ಅದೇ ರೀತಿ ಇದರಲ್ಲಿ ಬೇರೆ ಬೇರೆ ಫಂಡ್ ಯಾವುದಿದೆ ಸುಂದರಂನಲ್ಲಿ ಅಂತ ಹೇಳಿದ್ರೆ ಸುಂದರಂ ಸರ್ವಿಸ್ ಫಂಡ್ ಅಂತ ಇದೆ, ಸುಂದರಂ ಸರ್ವಿಸ್ ಫಂಡ್ ಡೈರೆಕ್ಟ್ ಅಂತ ಪೇ ಔಟ್ ಅಂತಿದೆ, Sundaram service fund direct reinvestment ಅಂತಿದೆ. ನೋಡ್ಬೋದು ಇಪ್ಪತ್ತು ಇಪ್ಪತ್ತೆರಡು ಪರ್ಸೆಂಟ್ ತನಕನೂ ಇದರಲ್ಲಿ ರಿಟರ್ನ್ಸ್ ಬಂದಿದೆ, ಮ್ಯಾಕ್ಸಿಮಮ್ ರಿಟರ್ನ್ಸ್. ಅದೇ ರೀತಿ ಇದೇ ಥರ ಬೇರೆ ಕಂಪ್ನಿನಲ್ಲಿ ಇದೆಯಾ ಅಂತ ಹೇಳಿದ್ರೆ ಹೌದು ಇದೆ. ಆದಿತ್ಯ ಬಿರ್ಲಾ ಸನ್ ಲೈಫ್ನಲ್ಲಿದೆ, ಬರೋಡಾ ಬಿ ಎನ್ ಪಿ ಪರಿಬಾಸ್ನಲ್ಲಿದೆ, Aditya Birla Sun Life multi asset allocation fund ಇದೆ. ಮಲ್ಟಿ ಅಸೆಟ್ ಅಲೋಕೇಶನ್ ಅಂದರೆ ಗೋಲ್ಡ್ ಇ ಟಿ ಎಫ್ನಲ್ಲಿ ಹಾಕ್ತಾರೆ, ಡೆಟ್ ಮಾರ್ಕೆಟ್ನಲ್ಲಿ ಹಾಕ್ತಾರೆ, ಮನಿ ಮಾರ್ಕೆಟ್ನಲ್ಲಿ ಹಾಕ್ತಾರೆ, ಮತ್ತು ಶೇರ್ಸ್ಗಳನ್ನ ಖರೀದಿ ಮಾಡ್ತಾರಲ್ಲ ಅದರಲ್ಲೂ ಇನ್ವೆಸ್ಟ್ ಮಾಡ್ತಾರೆ. ಸೊ ಈ ಥರ ನೀವು ಫಂಡ್ ನೋಡ್ಬೋದು. ಅದೇ ಒಂದು ವರ್ಷದ ತನಕ ನೀವು ತೆಗೆದ್ರೆ ಎಕ್ಸಿಟ್ ಲೋಡ್ ಅಂತ ಬರುತ್ತೆ, ಅದನ್ನು ನೋಡಿ ಒಂದು ವರ್ಷದ ತನಕ ನೀವು ತೆಗೆಯೋದಿದ್ರೆ ನೀವು ನೋಡಿಕೊಂಡು ಹಾಕಬೇಕು ರಿಟರ್ನ್ಸ್ ಯಾವ ಥರ ನಿಮಗೆ ಮ್ಯಾನೇಜ್ ಆಗುತ್ತೋ ಅದನ್ನು ನೀವು ಮ್ಯಾನೇಜ್ ಮಾಡೋಕ್ಕೆ. ರಿಸ್ಕ್ ಮೀಟರ್ ನೋಡ್ಬೋದು, ವೆರಿ ಹೈ ರಿಸ್ಕ್ ಅಂತ ಯೂಶಲಿ ಕೊಟ್ಟಿರ್ತಾರೆ ಸುಮಾರು ಫಂಡ್ಗಳಿಗೆ. ಅದೇ ರೀತಿ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.